ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಮಾಘ ಪುರಾಣದ 7ನೇ ಅಧ್ಯಾಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಕೈಲಾಸವಾಸಿಯಾದ ಈಶ್ವರ ಸರ್ವಜ್ಞ, ವಾಗೀಶ ಅನ್ನೋ ಹೆಸರುಗಳಿಂದ ಪ್ರಸಿದ್ಧಿಯಾಗಿದ್ದಾನೆ. ಪಾರ್ವತಿಗೆ ತನ್ನ ಪತಿ ಸರ್ವಜ್ಞ ಅಂತ ಅಭಿಮಾನ ಇದೆ. ಅವನಿಂದ ಹೆಚ್ಚು ವಿಚಾರಗಳನ್ನು ತಿಳಿಯುವ ಕುತೂಹಲ ಅವಳಿಗೆ. ತಾನು ತಿಳಿಯುವ ಮೂಲಕ ಲೋಕದಲ್ಲಿ ಎಲ್ಲೆಡೆ ಜ್ಞಾನ, ಕಲೆ, ವಿದ್ಯೆಗಳು ಪ್ರಸಾರವಾಗಬೇಕು ಅನ್ನೋದು ಆಕೆಯ ಉದ್ದೇಶ. ತತ್ವ ನೀತಿಗಳನ್ನು ಹೇಳುವಂತೆ ಪ್ರಾರ್ಥಿಸ್ತಾ ಇದ್ಲು ಪಾರ್ವತಿ. ಕತೆಗಳನ್ನು ತತ್ವ ಜ್ಞಾನಗಳೊಂದಿಗೆ ತಿಳಿಸಬೇಕು ಅಂತ ಕೇಳಿಕೊಂಡ್ಳು. ಮಾಘ ಸ್ನಾನದ ಫಲಗಳನ್ನು ಹೇಳುತ್ತಾ ಬಂದ ಶಂಕರ, ಗಿರಿಜೆ, ಮಾಘ ಮಾಸದಲ್ಲಿ ಮಾಡುವ ಸ್ನಾನದಿಂದ ಮಾನವನು ನೂರಾರು ಜನ್ಮಗಳಲ್ಲಿ ಮಾಡಿದ ಪಾಪಗಳೆಲ್ಲ ನಾಶವಾಗುತ್ತವೆ. ಯಾರೇ ಆಗಲಿ ಭಕ್ತಿಯಿಂದ ಕ್ರಮವರಿತು ಮಾಘಸ್ನಾನ ಮಾಡಿದ್ದೇ ಆದರೆ ಅವನ ಪಾಪವು ನಾಶವಾಗುತ್ತದೆಯಲ್ಲದೆ ಸ್ನಾನಾನಂತರ ದಶಾವತಾರಗಳನ್ನು ಎತ್ತಿದವನು, ಭಕ್ತ ಜನಪ್ರಿಯನು, ಸಹಸ್ರ ನಾಮಗಳಿಂದ ಪೂಜಿಸಲ್ಪಡುವವನು, ಸಮುದ್ರ ರಾಜನ ಮಗಳಾದ ಲಕ್ಷ್ಮಿಯನ್ನ ವರಿಸಿದವನು ಮಹಾವಿಷ್ಣುವನ್ನ ಪೂಜಿಸಿದರೆ ಇಹಲೋಕದಲ್ಲಿ ಎಲ್ಲ ಸುಖಗಳನ್ನು ಪಡೆದು ಅಂತ್ಯದಲ್ಲಿ ವೈಕುಂಠವನ್ನ ಸೇರುವನು. ಹೀಗೆ ನಡೆದುಕೊಂಡವನೊಬ್ಬನ ತನ್ನ ಪಿತೃಗಳು ಉತ್ತಮ ಲೋಕವನ್ನು ಪಡೆಯಲು ಕಾರಣನಾದನಲ್ಲದೆ ತಾನೂ ಸುಖಿಯಾದ ಅನ್ನೋದಕ್ಕೆ ಈ ಕಥೆಯನ್ನು ಹೇಳುತ್ತೀನಿ ಕೇಳು ಅಂತ ಪಾರ್ವತಿಗೆ ಕಥೆಯನ್ನ ಈಶ್ವರ ಹೇಳೋದಕ್ಕೆ ಪ್ರಾರಂಭ ಮಾಡ್ದ. ಮಹಾವಿಷ್ಣು ದುಷ್ಟರ ಶಿಕ್ಷೆಗಾಗಿ, ಶಿಷ್ಟರ ರಕ್ಷಣೆಗಾಗಿ ಶ್ರೀ ಕೃಷ್ಣಾವತಾರವನ್ನು ಎತ್ತಿದ ಕಾಲ ದ್ವಾಪರಯುಗ. 7 ಪವಿತ್ರ ನದಿಗಳಲ್ಲಿ ಒಂದಾದ ಗೋದಾವರಿ ನದಿ ತೀರದ ಒಂದು ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದ. ಹೆಸರು ಸುಶೀಲ. ಅವನು 4 ವೇದಗಳನ್ನು ಅವುಗಳ ಅಂತರಾರ್ಥವನ್ನು ಬಲ್ಲವನಾಗಿದ್ದ. ನಿತ್ಯ ವಿಧಿಗಳನ್ನು ಒಂದು ದಿನವೂ ಅವನು ತಪ್ಪಿಸ್ತಾ ಇರಲಿಲ್ಲ. ಬ್ರಾಹ್ಮಣನಾಗಿ ಆಚರಿಸಬೇಕಾದ ವ್ರತಾದಿಗಳನ್ನು ಕ್ರಮವರಿತು ಆಚರಿಸ್ತಾ ಇದ್ದ. ಸುಶೀಲ ಒಮ್ಮೆ ದೇಶಾಟನೆ ಕೈಗೊಂಡ. ದಕ್ಷಿಣ ದೇಶದ ಹಲವು ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಬರ್ತಾ ಇರಬೇಕಾದ್ರೆ ದಾರಿ ತಪ್ಪಿ ಒಂದು ಘೋರಾರಣ್ಯವನ್ನು ಹೊಕ್ಕದ. ಕಾಡೆಂದ ಮೇಲೆ ಕೇಳಬೇಕಾ, ದೈತ್ಯಾಕಾರದ ವೃಕ್ಷಗಳಿಂದ, ಹೆಮ್ಮರಗಳಿಂದ, ಗಿಡ ಮರ ಬಳ್ಳಿಗಳಿಂದ, ಪೊದೆ ಕುರುಚಲು ಗಿಡಗಳಿಂದ ಅದು ಕೂಡಿತ್ತು. ಅವುಗಳನ್ನೆಲ್ಲ ಭೇದಿಸಿಕೊಂಡು ಹೋಗೋದೇ ತುಂಬ ಕಠಿಣವಾಗಿತ್ತು. ಹುಲಿ, ಸಿಂಹ, ಆನೆ, ತೋಳ ಮೊದಲಾದ ವನ್ಯ ಮೃಗಗಳ ಗರ್ಜನೆ, ಗೀಳಾಟಗಳು ಭಯ ಹುಟ್ಟಿಸ್ತಾ ಇದ್ವು.
ದೂರದಲ್ಲಿ ಕಾಳ್ಗಿಚ್ಚಿನಿಂದ ಹೊತ್ತುಕೊಂಡು ಉರಿತಿದ್ದ ಒಣ ಮರದ ತುಂಡುಗಳು ಮಾಡುತ್ತಿದ್ದ ಚಿಟಿ ಚಿಟಿ ಶಬ್ದ ಎತ್ತ ಕಡೆ ಹೋಗೋದಿಕ್ಕೂ ಅಡ್ಡಿ ಉಂಟು ಮಾಡ್ತಾ ಇತ್ತು. ವಿಕಾರವಾದ ಧ್ವನಿಗಳು ಕಾಡೇ ನಡುಗುವಂತೆ ಮಾಡ್ತಾ ಇದ್ವು. ಬ್ರಾಹ್ಮಣಿಗೆ ಅಲ್ಲಿ ಕಾದಿದ್ದ ಇನ್ನೊಂದು ಭಯಾಶ್ಚರ್ಯವನ್ನ ಹುಟ್ಟಿಸಿದ ಸಂಗತಿ ಅಂದರೆ ಜಾಲಿ ಮರದ ಆಕಾರದ ಒಬ್ಬ ರಾಕ್ಷಸ. ಅಬ್ಬ, ಆ ರಾಕ್ಷಸನ ಕಾಲುಗಳೇ ಜಾಲಿ ಮರ, ಉಳಿದ ಶರೀರವೆಲ್ಲ ರಾಕ್ಷಸಾಕಾರ. ಅವನೊಬ್ಬ ಬ್ರಹ್ಮ ರಾಕ್ಷಸ. ಅವನ ಬಾಯಿ ವಿಸ್ತಾರವಾಗಿತ್ತು. ದೊಡ್ಡ ದೊಡ್ಡ ಕಣ್ಣುಗಳು, ವಿಕಾರವಾದ ಹೊಟ್ಟೆ, ಕಪ್ಪನೆಯ ಶರೀರದಿಂದ ಕೂಡಿದ ಅವನು ದಿಗಂಬರನಾಗಿದ್ದ. ಜಾಲಿ ಮರದ ಮುಳ್ಳುಗಳು ಆಗಿಂದಾಗೆ ಅವನ ಮೈಗೆ ತಗುಲಿ ಮೈಯೆಲ್ಲ ಗಾಯಗಳಾಗಿ ಶರೀರದಿಂದ ರಕ್ತ ತೊಟ್ಟಿಕ್ತಾ ಇತ್ತು. ಇನ್ನು ಅವನಾದರೂ ಅಲ್ಲಿಂದ ಮುಂದೆ ಒಂದು ಹೆಜ್ಜೆ ಇಡಲಾರದೆ ಭಾರಿ ನೋವು ಅನುಭವಿಸ್ತಾ ಇದ್ದ. ಅವನ ಕಾಲುಗಳು ಜಾಲಿ ಮರವಾಗಿದ್ದಿದ್ರಿಂದ ಪಾದಗಳು ಮರದಲ್ಲಿ ಸೇರ್ಕೊಂಡ್ಬಿಟ್ಟಿತ್ತು. ಬ್ರಹ್ಮರಾಕ್ಷಸ ತನಗಾಗುತ್ತಿದ್ದ ವಿಪರೀತವಾದ ಯಾತನೆಯಿಂದ ಅಳ್ತಾ ಇದ್ದ. ಸುಶೀಲನಿಗೆ ರಾಕ್ಷಸನನ್ನ ನೋಡಿದ ಒಂದು ಕ್ಷಣ ಅತೀವ ಭಯವಾಯಿತು. ಆದರೆ ಅವನು ದೀರ್ಘಕಾಲ ರೋಧಿಸ್ತಾ ಇದ್ದುದನ್ನು ನೋಡಿ ಸುಶೀಲನಿಗೆ ಅವನಲ್ಲಿ ಕನಿಕರ ಮೂಡ್ತು. ಪರಮಾತ್ಮನಾದ ಶ್ರೀಹರಿ ಭಯ ನಾಶ ಮಾಡುವವನೂ ಆಗಿರ್ತಾನೆ ಅಲ್ವಾ? ಸುಶೀಲ ಶ್ರೀಹರಿನಾಮ ಸ್ಮರಣೆ ಮಾಡ್ತಾ ಬ್ರಹ್ಮ ರಾಕ್ಷಸನ ಸಮೀಪಕ್ಕೆ ಬಂದ. ಸ್ವಲ್ಪವಾದರೂ ಅಲುಗಾಡದೆ ನಿಂತಿದ್ದ ರಾಕ್ಷಸನನ್ನ ಕಂಡು ಸುಶೀಲನಿಗೆ ಅವನ ವಿಷಯದಲ್ಲಿ ದಯೆ ಉಂಟಾಯಿತು. ರಾಕ್ಷಸನಿಗೆ ಮರದ ಮುಳ್ಳುಗಳು ಗಾಳಿಯಾಡಿದಂತೆಲ್ಲ ಮೈಗೆ ಚುಚ್ಚುತ್ತಾ ಇದ್ರಿಂದ ಅವನು ಮಧ್ಯೆ ಮಧ್ಯೆ ಮೂರ್ಛೆ ಹೋಗ್ತಾ ಇದ್ದ. ಮೂರ್ಛೆ ತಿಳಿದು ಎಚ್ಚರವಾದ ಮೇಲೆ ಮತ್ತೆ ಗಟ್ಟಿಯಾಗಿ ಅಳ್ತಾ ಇದ್ದ. ಸುಶೀಲ ಸ್ವಲ್ಪ ಕಾಲ ಅವನನ್ನು ಗಮನಿಸಿದ ಬಳಿಕ, ಅಯ್ಯ ಬ್ರಹ್ಮರಾಕ್ಷಸನೇ, ನಿನ್ನನ್ನು ನೋಡಿದರೆ ಯಾವುದೋ ಜನ್ಮದಲ್ಲಿ ನೀನು ಮಾಡಿದ ಪಾಪದ ಫಲವಾಗಿ ಈ ಘೋರ ಶಿಕ್ಷೆಯನ್ನು ಅನುಭವಿಸುತ್ತಿರುವಂತೆ ತೋರುತ್ತಿದೆ. ನೀನೋ ಒಂದಿಷ್ಟು ಚಲಿಸಲಾರದವನಾಗಿದ್ದಿ. ಗಾಳಿಯೇ ನಿನ್ನ ಆಹಾರವಾಗಿರುವಂತೆ ತೋರುತ್ತಿದೆ. ನನ್ನಲ್ಲಿ ನಿನ್ನ ವೃತ್ತಾಂತವನ್ನ ಹೇಳು. ನೀನು ಯಾರು? ನಿನಗೇಕೆ ಈ ಸ್ಥಿತಿ ಒದಗಿತು ಅಂತ ಕೇಳ್ದ. ಬ್ರಹ್ಮರಾಕ್ಷಸನಿಗೆ ಸುಶೀಲನು ಹೀಗೆ ಕೇಳಿದುದು ಮಹಾ ಮರುಭೂಮಿಯಲ್ಲಿ ಬಾಯಾರಿದವನಿಗೆ ಎಲ್ಲೋ ಒಂದು ಸಣ್ಣ ನೀರಿನ ಪಾತಳಿ ಕಂಡಂತಾಯಿತು. ಅವನು ಕೂಡಲೇ ಅಳೋದನ್ನ ನಿಲ್ಲಿಸ್ದ. ವೇದ ಪಾರಂಗತನು, ನಿಷ್ಠಾವಂತನು, ಭಾಗವತೋತ್ತಮನೂ ಆದ ಬ್ರಾಹ್ಮಣನನ್ನ ಕಂಡಿದ್ರಿಂದ ಅವನಿಗೆ ತನ್ನ ಹಿಂದಿನ ಜನ್ಮದ ನೆನಪು ಉಂಟಾಯಿತು. ನಿಧಾನವಾಗಿ ಮಾತಾಡ್ತಾ, ಅಯ್ಯ ಬ್ರಾಹ್ಮಣನೇ, ಇಂದು ನಿನ್ನನ್ನು ಕಂಡದ್ದು ನನ್ನ ಭಾಗ್ಯವೆಂದು ತಿಳಿಯುತ್ತೆ. ಆದರೆ ನಾನೊಬ್ಬ ಮಹಾಪಾಪಿ. ನನ್ನ ಈ ಹಿಂದಿನ ಜನ್ಮಗಳಲ್ಲಿ ಒಂದಾದರೂ ಪುಣ್ಯ ಕಾರ್ಯವನ್ನು ಮಾಡದೆ ಕೇವಲ ಪಾಪ ಕಾರ್ಯಗಳನ್ನೇ ಮಾಡುತ್ತಾ ಇದ್ದು ಬಿಟ್ಟೆ.
ಬ್ರಾಹ್ಮಣೋತ್ತಮ, ಸಕಲವನ್ನು ತಿಳಿದ ನಿನಗೆ ನಾನು ನನ್ನ ಪೂರ್ವಜನ್ಮದ ವೃತ್ತಾಂತವನ್ನು ಹೇಳುತ್ತೀನಿ, ಕೇಳು. ಕಡಲ ತೀರದ ಮಹಾಪುಣ್ಯ ಕ್ಷೇತ್ರವಾದ ಗೋಕರ್ಣವನ್ನು ನೀನು ಬಲ್ಲೆಯಷ್ಟೇ? ಪರಶಿವನಲ್ಲಿ ಬೇಡಿ ತಂದ ಆತ್ಮಲಿಂಗವನ್ನು ಮುಂದೆ ಕೊಂಡೊಯ್ಯಲಾಗದಂತೆ ಶಿವಭಕ್ತ ರಾವಣ ಅದನ್ನು ಗೋಕರ್ಣದಲ್ಲಿ ದೈವ ನಿಯಾಮಕವೋ ಎಂಬಂತೆ ಅಲ್ಲೇ ನೆಟ್ಟ ಅಲ್ಲವಾ? ಆ ಪುಣ್ಯಕ್ಷೇತ್ರ ಗೋಕರ್ಣಕ್ಕೆ ಅತ್ಯಂತ ಸಮೀಪದ ಒಂದು ಅಗ್ರಹಾರದಲ್ಲಿ ಅನೇಕ ಬ್ರಾಹ್ಮಣರಿದ್ದರು. ನಾನು ಅವರಲ್ಲಿ ಒಬ್ಬನಾಗಿದ್ದು ಒಂದು ಗ್ರಾಮದ ಮೇಲ್ವಿಚಾರಕ ಕೂಡ ಆಗಿದ್ದೆ. ಗ್ರಾಮಕ್ಕೆ ಸಂಬಂಧಿಸಿದ ಎಲ್ಲ ಕೆಲಸ ಕಾರ್ಯಗಳು ನನ್ನ ಅರಿವಿಗೆ ಬಂದ ನಂತರವೇ ಆಗಬೇಕಾಗಿತ್ತು. ನನ್ನ ಪುಣ್ಯ ಫಲದಿಂದ ಅಧಿಕಾರ ದೊರೆತಿತ್ತಾದರೂ ನಾನು ಅಧಿಕಾರಿಯಾಗಿ ಕೆಲಸದಲ್ಲಿ ತೋರಬೇಕಾದ ಶ್ರದ್ಧೆಯನ್ನು ತೋರಲಿಲ್ಲ. ಹಣದ ಆಮಿಷದಿಂದ ಸುಳ್ಳುಗಳನ್ನೇ ಹೇಳಿಕೊಂಡು ಭ್ರಷ್ಟಾಚಾರದಿಂದ ಹಣವನ್ನು ಸಂಪಾದಿಸಿ ಬಹುಬೇಗ ಸಿರಿವಂತನಾದೆ. ಎಷ್ಟೋ ಬ್ರಾಹ್ಮಣರ ಸೊತ್ತು ನನ್ನ ಪಾಲಾಯಿತು. ಇಷ್ಟೆಲ್ಲ ಹಣವಂತನಾಗಿ ಅನುಕೂಲಸ್ಥನಾದರೂ ಯಾರಿಗೂ ಒಂದು ಕಾಸು ಕೈಯೆತ್ತಿ ಕೊಡಲಿಲ್ಲ. ಅತಿಥಿ ಅಭ್ಯಾಗತರನ್ನು ಆದರಿಸಲಿಲ್ಲ. ಹಸಿದು ಬಂದವರಿಗೆ ಆಸನವೀಯಲಿಲ್ಲ. ನೀವೇ ಗತಿ ಎಂದು ಯಾಚಿಸಿ ಬಂದವರಿಗೆ ಯಾವ ಸಹಾಯವನ್ನೂ ಮಾಡದೆ ನಾಯಿ ಮರಿಗಳನ್ನು ಹೊಡೆದೋಡಿಸುವಂತೆ ಚೀಮಾರಿ ಹಾಕಿ ಕಳಿಸಿಬಿಟ್ಟೆ. ಅನ್ನದಾನವಂತೂ ಮಾಡಲೇ ಇಲ್ಲ. ಇದು ಸಾಲದೆಂಬಂತೆ ಬ್ರಾಹ್ಮಣನಾಗಿ ಮಾಡಬೇಕಾದ ಸಂಧ್ಯಾವಂದನೆ, ಜಪ ತಪಗಳು, ದೇವರ ಪೂಜೆ ಇವಾವುದನ್ನು ಆಚರಿಸದೆ ಸ್ತ್ರೀ ಸಂಘದಲ್ಲಿ ಕಾಲ ಕಳೆಯುತ್ತಾ ಇದ್ದು ಬಿಟ್ಟೆ. ಒಳ್ಳೆಯವರ ಹಿತೋಪದೇಶಗಳು ನನಗೆ ಬೇಡವಾದವು. ಕೆಟ್ಟ ಜನರ ಸಹವಾಸದಲ್ಲಿಯೇ ಇದ್ದುಕೊಂಡು ಸದಾ ದುಶ್ಚಟಗಳಲ್ಲಿ ನಿರತನಾಗಿಬಿಟ್ಟೆ. ಅಯ್ಯೋ, ಏನೆಂದು ಹೇಳಲಿ ವಿಪ್ರೋತ್ತಮ, ಯಾರಿಗೂ ಉಪಕಾರಿಯಾಗಿ ಬಾಳದ ನಾನು ಒಮ್ಮೆಯಾದರೂ ಶ್ರೀಹರಿಯ ನಾಮವನ್ನು ಸ್ಮರಿಸದೆ ಲೋಕ ಕಂಟಕನಾದೆ. ಹುಟ್ಟಿದವನು ಸಾಯಲೇಬೇಕಲ್ಲವೇ? ಒಂದು ದಿನ ನಾನು ತೀರಿಕೊಂಡೆ. ಆ ಬಳಿಕ ನಾನು ಪಟ್ಟ ಪಾಡು ಏನೆಂದು ಹೇಳಲಿ? ರೌರವಾದಿ ನರಕವನ್ನು ಸೇರಿ ಅಲ್ಲಿ ಬಹುಕಾಲ ಹಲವಾರು ರೀತಿಯ ಬಾಧೆಗಳನ್ನು ಅನುಭವಿಸಿದೆ. ಆ ಬಳಿಕ ನಾಯಿ, ಬೆಕ್ಕು, ಕತ್ತೆ, ಹಂದಿ ಮೊದಲಾದ ಪ್ರಾಣಿಗಳ ಜನ್ಮಗಳನ್ನು ಪಡೆದು ನಾನಾ ರೀತಿಯ ಕಿರುಕುಳವನ್ನು ಅನುಭವಿಸಿದೆ. ಈಗೋ ಇದೀಗ ಈ ವಿಕಾರ ರೂಪವನ್ನು ಪಡೆದು ಅತ್ತಿತ್ತ ಅಲುಗಾಡಲೂ ಆಗದಂತೆ ಇದ್ದೇನೆ. ನನಗೂ ಕಲ್ಲು ಕಂಬಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ಅಷ್ಟೇ ಏನೋ, ಗಾಳಿಯಾಡಿದಾಗೆಲ್ಲ ಜಾಲಿ ಮರದ ಮುಳ್ಳುಗಳು ಮೈಗೆ ಚುಚ್ಚಿ ಚುಚ್ಚಿ ಘೋರ ಯಾತನೆಯನ್ನು ಅನುಭವಿಸುತ್ತಿದ್ದೇನೆ. ಅನ್ನ ನೀರು ಕಂಡು ಎಷ್ಟು ಯುಗಗಳಾದವೋ. ಹಸಿವಿನ ಬಾಧೆ ನನ್ನನ್ನು ಕಂಗೆಡಿಸಿದೆ.
ಇಂತಹ ಘೋರಾರಣ್ಯಕ್ಕೆ ಬರುವವರಾದರೂ ಯಾರು? ಬಂದರೂ ನನ್ನಂತಹ ಪಾಪಿಯನ್ನು ನೋಡಿ ಮಾತನಾಡಿಸುವರೇ? ಆದರೆ ನನ್ನ ವಂಶದ ಕುಡಿಗಳಲ್ಲಿ ಯಾರೋ ಮಾಡಿದ ಕಿಂಚಿತ್ ಪುಣ್ಯದಿಂದ ನಿನ್ನ ದರ್ಶನವಾಯಿತೋ ಏನೋ ವಿಪ್ರೋತ್ತಮ. ನನ್ನ ಕಥೆಯನ್ನು ಕೇಳಿದೆಯಲ್ಲ, ನನ್ನ ಮೇಲೆ ಕೃಪೆ ಮಾಡಿ ನಾನು ಈ ಬಗೆಯ ಯಾತನೆಯಿಂದ ಪಾರಾಗುವ ದಾರಿ ತೋರು. ಈ ಮಹಾಪಾಪಿಯನ್ನು ರಕ್ಷಿಸಿ ಕಾಪಾಡುವಂಥವನಾಗು ಎಂದು ಪರಿಪರಿಯಾಗಿ ಬೇಡಿಕೊಂಡ. ಬ್ರಹ್ಮ ರಾಕ್ಷಸನ ಕತೆ ಕೇಳಿ ಸುಶೀಲ ದಯಾಹೃದಯನಾಗಿ, ಅಯ್ಯ ಬ್ರಹ್ಮ ರಾಕ್ಷಸನೇ, ನಿನ್ನ ಕತೆ ಕೇಳಿ ನೀನು ಪಟ್ಟಿರುವ ಪಾಡುಗಳನ್ನು ತಿಳಿದು ನಿನ್ನಲ್ಲಿ ಕನಿಕರ ಮೂಡಿದೆ. ನಿನ್ನನ್ನು ಕಾಪಾಡಲು ನನಗೆ ಮನಸ್ಸಾಗಿದೆ. ಈಗ ಹೇಳು, ಈ ಘೋರಾರಣ್ಯಕ್ಕೆ ಹತ್ತಿರದಲ್ಲಿ ನೀರಿನ ತಾಣವಿದೆಯೇ ಎಂದು ಕೇಳಿದ. ಬ್ರಹ್ಮ ರಾಕ್ಷಸನು ಉತ್ತರಿಸುತ್ತಾ, ಬ್ರಾಹ್ಮಣೋತ್ತಮ, ಏನು ಹೇಳಲಿ, ಹತ್ತಿರದಲ್ಲಿ ಎಲ್ಲಿಯೂ ನೀರಿನ ಆಸರೆ ಇಲ್ಲ. ನೀರಿಗಾಗಿ ಇಲ್ಲಿಂದ ಬಹುದೂರ ಹೋಗಬೇಕಾಗುತ್ತದೆ. 10 ಯೋಜನೆಗಳೇ ಆದೀತು ಎಂದು ನಿರುತ್ಸಾಹ ತೋರುತ್ತಾ ಹೇಳಿದ. ಬ್ರಾಹ್ಮಣ, ಚಿಂತಿಸಬೇಡ, ನಿನ್ನನ್ನು ಹೇಗಾದರೂ ಮಾಡಿ ಈ ಕ್ಷುದ್ಬಾಧೆಯಿಂದ ಪಾರು ಮಾಡ್ತೀನಿ ಎಂದು ಆಲೋಚನೆ ಮಾಡತೊಡಗ್ದ. ಆಗ ಬ್ರಹ್ಮರಾಕ್ಷಸ, ಮಹನೀಯ, ನಾನು ಮೊದಲೇ ಹೇಳಲಿಲ್ಲವೇ, ನಾನು ಮಹಾಪಾಪಿಯಪ್ಪ. ನನಗೆ 4 ಗಂಡು ಮಕ್ಕಳಿದ್ದರು. ಆದರೆ ನನ್ನಂತಹ ತಂದೆಯಿಂದಾಗಿ ಅವರು ಕೆಟ್ಟ ಮಾರ್ಗ ಹಿಡಿದು ದುಶ್ಚಟಗಳ ದಾಸರಾಗಿ ಲೋಕ ಕಂಟಕರಾಗಿ ಬಾಳಿ ನರಕವಾಸಿಗಳಾದರು. ಅವರ ವಂಶದಲ್ಲಿ ಹುಟ್ಟಿದ ಬಾಷ್ಕಲನೆಂಬುವನು ಇನ್ನೂ ಬದುಕಿದ್ದಾನೆ. ಅವನು ಗೋಕರ್ಣದಲ್ಲಿಯೇ ವಾಸವಾಗಿದ್ದಾನೆ. ಆದರೆ ಅವನು ಪಿತೃಗಳಂತೆ ದುರ್ಮಾರ್ಗಿಯೂ ದುಶ್ಚಟಗಳ ದಾಸನೂ ಆಗಿರುವುದರಿಂದ ಅಂಥವನಿಂದ ನನಗೆ ಉತ್ತಮ ಗತಿ ದೊರಕುವುದೆಂಬ ಭರವಸೆ ನನಗಿಲ್ಲ. ಎಲ್ಲ ನನ್ನ ಕರ್ಮ. ಅದು ಬಲವಂತವಾಗಿರುವಾಗ ನೀನು ನನಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಲಾದೀತು ಎಂದು ಕೇಳಿದ. ಬ್ರಹ್ಮ ರಾಕ್ಷಸನ ಮಾತುಗಳಿಂದ ನಿರುತ್ಸಾಹಿಯಾಗದ ಸುಶೀಲ, ಅಯ್ಯ ರಾಕ್ಷಸ, ಚಿಂತಿಸಬೇಡ, ನಿನ್ನನ್ನು ರಕ್ಷಿಸುವುದೇ ನನ್ನ ಉದ್ದೇಶವಾಗಿದೆ. ನಿನ್ನ ವಂಶದ ಕುಡಿಯಿರುವುದಾಗಿ ತಿಳಿಸಿ ಉಪಕಾರ ಮಾಡಿದೆ. ಅವನಿಂದಲೇ ನಿನಗೆ ಮುಕ್ತಿ ಸಿಗುತ್ತದೆ. ಈಗಲೇ ಗೋಕರ್ಣಕ್ಕೆ ಹೋಗಿ ಅವನನ್ನು ಕಂಡು ನಿನ್ನನ್ನು ಇಹಲೋಕ ಬಂಧನದಿಂದ ಪಾರು ಮಾಡುವ ಮಾರ್ಗವನ್ನು ತಿಳಿಸುತ್ತೇನೆ ಎಂದು ಅವನಿಗೆ ಧೈರ್ಯ ಹೇಳಿ ಅಲ್ಲಿಂದ ಗೋಕರ್ಣಕ್ಕೆ ಬ್ರಾಹ್ಮಣ ಹೊರಟ. ಗೋಕರ್ಣ ಪುಣ್ಯ ಕ್ಷೇತ್ರದಲ್ಲಿ ಸುಶೀಲ ಬಾಷ್ಕಲನನ್ನ ಅವನ ಮನೆಯಲ್ಲಿ ಕಂಡ. ಅವನು ಬ್ರಹ್ಮರಾಕ್ಷಸನು ಹೇಳಿದಂತೆ ದುರಾಚಾರಿಯಾಗಿದ್ದನ್ನ ಬ್ರಾಹ್ಮಣನಾಗಿ ವ್ರತನೇಮ ನಿತ್ಯ ಕರ್ಮಗಳಲ್ಲಿ ತೊಡಗದೆ ವ್ಯರ್ಥ ಕಾರ್ಯಗಳಲ್ಲಿ ಮಗ್ನನಾಗಿರುತ್ತಿದ್ದ. ಸುಶೀಲ ಬಾಷ್ಕಲನಿಗೆ ತಾನು ದೇಶಾಟನೆಯ ಕಾಲದಲ್ಲಿ ಘೋರಾರಣ್ಯದಲ್ಲಿ ಕಂಡ ಸಂಗತಿಯನ್ನ ತಿಳಿಸಿದ. ಬಾಷ್ಕಲನಿಗೆ ತನ್ನ ಪಿತೃಗಳ ಮುಕ್ತಿಯನ್ನು ಪಡೆದೇ ತೊಳಲಾಡುತ್ತಿರುವುದನ್ನು ತಿಳಿದು ದುಃಖವಾಯಿತು. ತನ್ನಿಂದಾಗುತ್ತಿರುವ ಅಪಚಾರವನ್ನು ನೆನೆದು ರೋಧಿಸತೊಡಗಿದ. ಸುಶೀಲನು ಬಾಷ್ಕಲನನ್ನು ಸಂತೈಸಿ, ಅಯ್ಯ ಬಾಷ್ಕಲ, ನಿನ್ನ ಪಿತೃಗಳಿಗೆ ಸದ್ಗತಿ ದೊರೆಯಬೇಕಾದರೆ ನೀನು ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡಿ ಆ ಮಹಾತ್ಮೋ ಮಹಿಮನಾದ ಶ್ರೀಹರಿಯನ್ನ ಪೂಜಿಸು. ಇದರಿಂದ ನಿನ್ನ ಪಿತೃಗಳು ಮುಕ್ತಿ ಪಡೆಯುವರು. ಬ್ರಹ್ಮ ರಾಕ್ಷಸನ ಉದ್ಧಾರಕ್ಕಾಗಿ ನಿನಗೆ ಇರುವ ಮಾರ್ಗ ಇದೇ ಆಗಿದೆ. ಇದರಿಂದ ವಿಕಾರ ರೂಪಕ್ಕೀಡಾಗಿ ಬಾಧೆಗೊಳಗಾಗಿರುವ ರಾಕ್ಷಸನು ಆ ಜನ್ಮದಿಂದ ಬಿಡುಗಡೆ ಹೊಂದಿ ಸ್ವರ್ಗಲೋಕವನ್ನ ಸೇರಿ ಸದ್ಗತಿ ಹೊಂದುತ್ತಾನೆ ಎಂದು ಹೇಳಿ ಗೋದಾವರಿ ತೀರದ ತನ್ನ ಗ್ರಾಮದ ಕಡೆ ಪ್ರಯಾಣ ಬೆಳೆಸಿದ. ಬಾಷ್ಕಲನು ಮಾಘ ಮಾಸ ಬರುವುದನ್ನೇ ಕಾದಿದ್ದು, ಮಾಘ ಮಾಸ ಬಂದೊಡನೆ ಇಡೀ ಮಾಸ ತನ್ನನ್ನು ಸ್ನಾನ, ಜಪ, ಸಂಧ್ಯಾವಂದನೆ, ತರ್ಪಣ, ದಾನ, ಶ್ರೀಹರಿ ಪೂಜೆ ಇವುಗಳಲ್ಲಿ ತೊಡಗಿಸಿಕೊಂಡ. ಎಲ್ಲ ಕೆಲಸಗಳಲ್ಲಿ ಶ್ರದ್ಧಾಭಕ್ತಿಗಳನ್ನು ತೋರತೊಡಗಿದ. ಮಾಘ ಮಾಸದ ಕಡೆಯಲ್ಲಿ ಬಾಷ್ಕಲನ ನೇಮ ನಿಷ್ಠೆ, ಸ್ನಾನ ಜಪಾದಿಗಳಿಂದಾಗಿ ಬ್ರಹ್ಮ ರಾಕ್ಷಸನು ಆ ವಿಕಾರ ಶರೀರದಿಂದ ಬಿಡುಗಡೆ ಹೊಂದಿ ಉತ್ತಮ ಶರೀರದಿಂದ ಸ್ವರ್ಗಲೋಕವನ್ನು ಸೇರಿದ. ಪಾರ್ವತಿ, ಕೇಳಿದೆಯ ಮಾಘಸ್ನಾನದ ಫಲವನ್ನ? ಬಾಷ್ಕಲನು ತಪ್ಪದೆ ಮಾಘಸ್ನಾನ ಮಾಡಿದುದರಿಂದ ಸುಖಿಯಾದ. ಮಾಘಸ್ನಾನದಿಂದ ಎಂತಹ ಪಾಪಿಯು ಪಾಪರಹಿತನಾಗಿ ವೈಕುಂಠ ಲೋಕವನ್ನ ಸೇರ್ತಾನೆ ಅಂತ ಶಂಕರ ಪಾರ್ವತಿಗೆ ವಿವರವಾಗಿ ತಿಳಿಸ್ಕೊಟ್ಟ. ಇಲ್ಲಿಗೆ 7ನೇ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.